ನೆಕ್ಸ್ಟ್ ಅಮ್ಮನ್ ಪಾತ್ರ ಕೊಟ್ರೆ ಯಾವ ತರ ತಾಯಿ ಪಾತ್ರನ ಮಾಡಕ್ ಇಷ್ಟಪಡ್ತೀರಾ ಮ್ಯಾಮ್?
ನಾನು ಇನ್ನೂ ಆ ಥರ ಏನೂ ಯೋಚನೆ ಮಾಡಿಲ್ಲ. ಬಟ್ ನಾನು ಏನು ಹೇಳ್ತೀನಿ ಅಂದರೆ, ನಾನು ಮಾಡೋ ಪಾತ್ರ it has to be ಏನು the major pillar of the serial. ಅಷ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಥರ ಬೇಕು, ಆ ಥರ ಬೇಕು ಅಂತ ಏನೂ ಇಲ್ಲ. ಪಾಸಿಟಿವ್ ಇದ್ರೂ ಮಾಡ್ತೀನಿ, ನೆಗೆಟಿವ್ ಇದ್ರೂ ಮಾಡ್ತೀನಿ, ಅದರಲ್ಲಿ ಏನೂ ಇಲ್ಲ. ಬಟ್ ಆ ಪಾತ್ರಕ್ಕೆ ಅಷ್ಟು ಪ್ರಾಮುಖ್ಯತೆ ಇದ್ದರೆ ಮಾತ್ರ ನಾನು ಮಾಡ್ತೀನಿ. ಇಲ್ಲ ಅಂದರೆ ಸ್ವಲ್ಪ ದಿನ ಕಾಯ್ತೀನಿ, ವೆಯ್ಟ್ ಮಾಡ್ತೀನಿ ನಾನು ನೆಕ್ಸ್ಟ್ ರೋಲ್ ಬರೋವರೆಗೂ.
ಮ್ಯಾಮ್, ಅನ್ಸಿದ್ಯಾ ಈ ಕಾವೇರಿ ಪಾತ್ರ ಬಿಟ್ಟು ಬೇರೆ ಯಾವ್ದಾದ್ರು ಪಾತ್ರ ಮಾಡ್ಬೇಕಿತ್ತು ಅಂತ?
ಇಲ್ಲ ಇಲ್ಲ, ನನ್ಗೆ ಆ ಥರ ಏನು, I have enjoyed that role completely. ಯಾಕಂದರೆ ಆ ಪಾತ್ರ ಮಾಡೋಕ್ಕೆ ಅಷ್ಟು ಎನರ್ಜಿ ಬೇಕು, ಅಷ್ಟು ಏನು ಒಂದು ಏನು ಟ್ಯಾಲೆಂಟು ಇರಬೇಕು. ಅದು ಕೊಚ್ಕೊಳ್ತಾ ಇದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ನನ್ನ ತಕ್ಕ ಮಟ್ಟಿಗೆ ನಾನು ಚೆನ್ನಾಗಿ ಮಾಡಿದ್ದೀನಿ. ಅದು ನನಗೆ ಅದ್ರದ್ದು ಫೀಡ್ಬ್ಯಾಕ್ ಕೂಡ ಸಿಕ್ಕಿದೆ ಮಾಡಿದ್ದೀನಿ ಅಂತ. ಅದರಲ್ಲಿ ನಂದು 60-70% ಅಂದರೆ ಇನ್ 30% ನಮ್ಮ ಡೈರೆಕ್ಟರ್ದು. ಸೊ ಹಿಂಗೆ ಬರಬೇಕು, ಹಿಂಗೆ ಮಾಡಬೇಕು ಅಂತ ಹೇಳೋರು. ಸೊ ಅದಕ್ಕೆ ಆ ಕಾವೇರಿ ಪಾತ್ರ ಆ ಥರನೇ ಬಂತು. ಸೊ ಹಾಗಾಗಿ ನೋಡೋಣ, there is nothing negative character positive character ಅಂತ ಇಲ್ಲ. ಆ್ಯಕ್ಚುಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡೋದು ತುಂಬಾ ಕಷ್ಟದ ವಿಷಯ. ಅಂದರೆ ಸಾಕಷ್ಟು ಇಮೋಷನ್ಸ್ನ ಪೋರ್ಟ್ರೇ ಮಾಡಬೇಕು, ಒಂದೇ ಥರ ಇರೋಕ್ಕಾಗಲ್ಲ. ಇವಾಗ ಎಲ್ಲ ಬೇರೆ ಬೇರೆ ಪಾತ್ರಕ್ಕೆ ಹಿಂಗೇ ಹೋಗ್ಬೇಕು, ಅದು ಹಿಂಗೇ ಬರಬೇಕು ಅಂತ ಇರುತ್ತೆ. ಬಟ್ ಇಲ್ಲಿ ಹಂಗಿರಲ್ಲ. ಒಂದ್ ಕಡೆ ಸಾಫ್ಟ್ ಆಗಿರ್ತಾಳೆ, ಒಂದ್ ಕಡೆ ತುಂಬಾನೇ ನೆಗೆಟಿವ್ ಆಗಿ ಕಾಣಿಸ್ತಾಳೆ, ಇನ್ನು ಒಬ್ಬೊಬ್ರಿಗೆ ಒಂದೊಂದ್ ತರ ಕಾಣಿಸ್ತಾಳೆ. ಕಾವೇರಿ ಅಂತೂ ಒಂದೊಂದ್ ಕ್ಯಾರೆಕ್ಟರ್ಗೂ ಒಂದೊಂದ್ ತರ ಕಾಣಿಸ್ತಾ ಇದ್ಲು. ಅವಳು ಜೋರ್ ಅನ್ನೋದು ಎಲ್ರಿಗೂ ಗೊತ್ತಿತ್ತು, ಬಿಟ್ರೆ ಅವ್ರು ಒಬ್ರು ಒಬ್ರ ಹತ್ರ ಮಾತಾಡ್ಬೇಕಾದ್ರೆ ಟೋನ್ ಬೇರೆ ಆಗ್ತಿತ್ತು. So it was very fun actually doing. ಇಲ್ಲ, ಅದು ಬಂದ್ಬಿಡುತ್ತೆ. ಅದು ಏನು ಅಂದ್ರೆ, ಮತ್ತೆ ನಂಗೆ ಮುಂಚೆ ನಾನು ಹೇಳಿದೀನಿ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ನನಗೆ ಇದ್ದಿದ್ರಿಂದ ಅದನ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಳಕ್ ಏನು ಆ ಪಾತ್ರ ಮಾಡೋದಕ್ಕೆ ನಂಗೆ ತುಂಬಾ.
ನಿಮಗ್ ನೀವು ನೋಡ್ಕೊಂಡಾಗ ಏನ್ ಸರಿ ಮಾಡ್ಕೊಂತ ಇದ್ರಿ? ಇನ್ನೇನಾದ್ರು ಚೇಂಜಸ್, ಡ್ರೆಸ್ ಆರ್?
ತುಂಬಾ ಚೇಂಜ್ ಮಾಡ್ಕೊಂಡಿದ್ದೇನಿಲ್ಲ. ನಮ್ ಕರೆಕ್ಷನ್ ನಮ್ ಡೈರೆಕ್ಟರ್ ಅಲ್ಲೇ ಮಾಡ್ಬಿಡೋರು. ಅವ್ರು ಹಂಗೆ ಬಿಡ್ತಾನೆ ಇರ್ಲಿಲ್ಲ. ಈ ತರದ್ ತಪ್ಪಿದೆ, ಅದ್ ಸರಿಯಾಗಿ ಬರ್ತಿಲ್ಲ ಅಂದ್ರೆ ಹಿಂಗ್ ಬರ್ತಾ ಇಲ್ಲ, ನಂಗೆ ಹಿಂಗ್ ಬೇಕು ಅಂತ ಹೇಳಿ ಅವ್ರು ಹೆಂಗ್ ಬೇಕು ಹಂಗೆ ಮಾಡಿಸ್ಕೊಳ್ಳೋರು. ತಿದ್ಕೋಬೇಕು ಅಂತ ಏನೂ ಇಲ್ಲ, ಅವರೇ ತಿದ್ಬಿಡ್ತಾ ಇದ್ರು. ಸೊ ಅದ್ ಇಲ್ಲಿ ಕಾಣಿಸ್ತಾ ಇತ್ತು ಆನ್ ಸ್ಕ್ರೀನ್ ಅಲ್ಲಿ.
ಎಷ್ಟ್ ಖುಷಿ ಆಗ್ತಿತ್ತು ಮ್ಯಾಮ್ ನಿಮ್ಮನ್ನ ನೀವು ಮತ್ತೆ ಸ್ಕ್ರೀನ್ ಮೇಲೆ ಆ ಎನರ್ಜಿಲ್ ನೋಡ್ಕೊಂಡು?
It is all like, ಅಂದ್ರೆ ಹೊಸದಾಗಿ ಮಾಡಿದಾಗ it will be ಏನೋ ಒಂದು ಡಿಫ್ರೆಂಟ್ ಅಂತ ಅನ್ಸುತ್ತೆ. ಬಟ್ ತುಂಬಾ ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಲ್ಲ, but still it is fun. ನಮ್ಮನ್ನ ನಾವು ನೋಡ್ಕೊಳ್ಳೋದು, ನಮ್ಗೆ ಹೆಂಗ್ ಮಾಡಿದೀವಿ ಅಂತ, ಹೆಂಗ್ ಕಾಣ್ತಾ ಇದೀವಿ ಅಂತ ನೋಡೋದು, ಅದು ಇದ್ದೇ ಇದೆ. ಕರೆಕ್ಷನ್ಸ್ ಮಾಡ್ಕೋಬಹುದು ನಾವು, ಇಲ್ಲ ಅಂತ ಹೇಳ. ಆಕ್ಟಿಂಗ್ ಕರೆಕ್ಷನ್ಸ್ ಅಂತೂ ನಮ್ ಸರೇ ಮಾಡೋರು, ಯಶವಂತ್ ಪಾಂಡು ಅವರೇ ಮಾಡೋರು. ಬಟ್ ಹಿಂಗೆ ಅದೇ ನಂದು ಡ್ರೆಸ್ದು ಇದ್ರದ್ದು ಏನಾದ್ರು ಅನ್ಸಿದ್ರೆ ಅದನ್ನು ಕೂಡ ನಾವು ಸರಿ ಮಾಡ್ಕೋಬಹುದು. ನನ್ಗೆ ಅಲ್ಲೇ ಫೀಡ್ಬ್ಯಾಕ್ ಡ್ರೆಸ್ದು ಕೂಡ ಸಿಗೋದು. ಯಾಕಂದ್ರೆ ರಜನಿ ನನ್ನ ಜೊತೆಗೆ ಇರೋಳು, Lavanya and Rajani, we used to share one room. So ಅಲ್ಲೇ ಹೇ ಚೆನ್ನಾಗಿಲ್ಲ ಕಣೆ, ನೀನ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಅಲ್ಲೇ ಹೇಳ್ಬಿಡೋಳು ಅವಳು. ಕೆಲವೊಂದ್ಸಲ ನನ್ಗೆ ಚೇಂಜ್ ಮಾಡಕ್ ಬೇರೆ ಯಾವುದು ಸೀರೆ ಇಲ್ಲ ಅಂದಾಗ ಅದನ್ನೇ ಉಟ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಇಲ್ಲ ಅಂದ್ರೆ I used to try to change. ನಂಗೆ ಅಲ್ಲೇ ಹೆಲ್ಪ್ ಮಾಡ್ತಾ ಇತ್ತು.
ಆಕ್ಚುಲಿ ನಿಮ್ ಡೈರೆಕ್ಟರ್ ಆಕ್ಟರ್ ಕಮ್ ಡೈರೆಕ್ಟರ್ ಅಲ್ವಾ?
It's a very strict director, but that's okay ಅಂತ ಅನ್ಸುತ್ತೆ. ನಮಗೂ ಒಂದೊಂದ್ಸಲ ಕಿರಿಕಿರಿ ಆಗೋದು, but final product was always very nice. So compromise ಇಲ್ಲ, ಎಲ್ಲರೂ ಹಿಂಗ್ ಮಾಡ್ಬೇಕು ಅಂದ್ರೆ ಹಂಗ್ ಮಾಡ್ಬೇಕು. ಸೊ ಆ ಥರನೇ ಇತ್ತು. ಜನ ಅದಕ್ಕೆ ನಮ್ಮನ್ನು ಒಪ್ಕೊಂಡ್ರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಇವಾಗ ಏನ್ ಮಿಸ್ ಮಾಡ್ಕೊಂತ ಇದ್ದೀರಾ ಮ್ಯಾಮ್ ಶೂಟ್ ಬಿಟ್ಟು ಬೇರೆ ಫ್ಯಾಮಿಲಿ?
ಈಗೇನು ಮಿಸ್ ಮಾಡ್ಲಿಕ್ಕಿಲ್ಲ ನನ್ಗೆ. ಆಕ್ಚುಲಿ ಶೂಟ್ ಹೋಗ್ತಿರೋದೇ ನಾನು ಹೋಗ್ತಾ ಇಲ್ಲ ಅನ್ನೋದನ್ನೇ ನಾನು ಮಿಸ್ ಮಾಡ್ತಾ ಇರೋದು. ಯಾಕಂದ್ರೆ ಆ 2.5 ವರ್ಷದಿಂದ ಒಂದೇನೋ ಟೈಮ್ ಟೇಬಲ್ ಆಗ್ಬಿಟ್ಟಿರುತ್ತೆ ನಮ್ದು, ಅದನ್ನ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀವಿ. ಬಟ್ ಎಸ್, ಇವಾಗ ನಾನು ಮೇಕಪ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀನಿ, ಪರ್ಸನಲ್ ಗ್ರೂಮಿಂಗ್ ಕ್ಲಾಸಸ್. ಸೊ ಅದಕ್ಕೆ ನಾನು ಹೋಗ್ತೀನಿ, ಹೇಳ್ಕೊಡೋದಕ್ಕೆ ಹೋಗ್ತೀನಿ. ಅದಿದೆ, ಬ್ರೈಡಲ್ ಹೋಗ್ತಾ ಇದ್ದೀನಿ. ಸೊ ನಾನು ಆ್ಯಕ್ಚುಲಿ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟು, ನಾನು ತುಂಬ ಕಡೆ ಇದನ್ನ ಹೇಳಿದ್ದೀನಿ. ಸೊ ಸೀರಿಯಲ್ ಮಾಡ್ಬೇಕಾ ನನಗೆ ಟೈಮ್ ಆಗ್ತಾ ಇರಲಿಲ್ಲ, ಬಟ್ ನಾವು I have time, I accept one more project, I have time. So ಅದನ್ನ ಮಾಡ್ತಾ ಇದ್ದೀನಿ.
ಮ್ಯಾಮ್, ಈಗ ನಾ ಕೆಲವರಿಗೆ ಆಕ್ಟಿಂಗ್ ಫೀಲ್ಡಿಗೆ ಬರಬೇಕು, ಈ ಪ್ರೊಫೆಷನ್ ತಗೋಬೇಕು ಅಂತ ಇರುತ್ತೆ, ಅಂಥವ್ರಿಗೆ ಏನ್ ಸಜೆಷನ್ ಮಾಡ್ತೀರಾ ಮ್ಯಾಮ್ ನಿಮ್ ಕಡೆಯಿಂದ?
ಇದನ್ನ ಪ್ರೊಫೆಷನ್ ಆಗಿ ತಗೋಬಹುದು, ಇಲ್ಲ ಅಂತ ಹೇಳಲ್ಲ. ಬಟ್ ಒಂದು ಪ್ಯಾರಲಲ್ ಪ್ರೊಫೆಷನ್ ಅನ್ನೋದು ಇರಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ವೇರಿನ್ ನೀವೇ ಮನೆ ಜವಾಬ್ದಾರಿ ತಗೊಂಡವ್ರಾಗಿದ್ರೆ, ಅಂದ್ರೆ ಪ್ರತಿಯೊಂದು ನಿಮ್ಮ ಕೈಯಿಂದಲೇ ನಡಿಬೇಕು ಅಂತ ಅನ್ಕೊಂಡಿದ್ದಾಗ ಮಾತ್ರ you have to think twice coming to this field. ಅಂದರೆ you at least ನೀವು ನಿಮ್ಮ ಎಜುಕೇಷನ್ ಆದ್ರು ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು. ಯಾಕಂದ್ರೆ ಇಲ್ಲಿ ಕೆಲಸ ಇಲ್ಲ ಅಂದ್ರೆ ಇನ್ನೊಂದು ಎಲ್ಲೋ ಒಂದು ಕೆಲಸ ಮಾಡಬೇಕು ಅನ್ನೋ ಥರ. ಸೊ ನಾನು ಮೇಕಪ್ ಕಲ್ತಿದ್ದೆ ಅದಕ್ಕೋಸ್ಕರ, ಒಂದು ಪ್ಯಾರಲಲ್ ಪ್ರೊಫೆಷನ್ ನನಗೆ ಇರಬೇಕು ಅಂತ. ಯಾಕಂದ್ರೆ ಇವಾಗ ನೋಡಿ, ಈಗ ನನ್ಗೆ ಇನ್ನೊಂದು ಸಿಗೋವರೆಗೂ ನಾನು ಖಾಲಿ, ಅಲ್ಲಿವರೆಗೂ ನಾನು ಏನು ಮಾಡೋದು ಸುಮ್ಮನೆ. ಸೊ ಆವಾಗ ನನ್ಗೆ ಇನ್ನೊಂದು ಕೆಲಸ ಇದ್ರೆ ನಾನು ಅದನ್ನ ಮಾಡ್ಕೋಬೋದು. ಫ್ರೀಲಾನ್ಸಿಂಗ್, ಈಗ ನಂದು ಫ್ರೀಲಾನ್ಸಿಂಗು, ಅದೇ ಥರ ಏನಾದರೂ ಪ್ಯಾರಲಲ್ ಪ್ರೊಫೆಷನ್ ನೋಡ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಅದನ್ನ ತುಂಬ ಸಲ ನಾನು ಹೇಳಿದ್ದೀನಿ ಯಂಗ್ಸ್ಟರ್ಸಿಗೆ ಬರೋಕ್ಕೆ. ಯಾಕಂದ್ರೆ ನೀವು ಇಲ್ಲಿ ಬರ್ತೀರಾ, ಒಂದು ಸೀರಿಯಲ್ ಮಾಡ್ದಿ, ಇವಾಗ ಹೀರೋ ಹೀರೋಯಿನ್ ಅಂದರೆ you have many dates, ಜಾಸ್ತಿ ದಿನ ಬರುತ್ತೆ. ಅದಕ್ಕೆ ಲೀಡ್ ಸಪೋರ್ಟಿಂಗ್ ಇದ್ರೂ ಸಪೋರ್ಟಿಂಗ್ ಲೀಡ್ ಇದ್ರೂ ಒಂದಷ್ಟು ಡೇಟ್ಸ್ ಬರುತ್ತೆ. ಅದು ಬಿಟ್ಟರೆ ಬೇರೆ ಪಾತ್ರಗಳಿಗೆ ಜಾಸ್ತಿ ಡೇಟ್ಸ್ ಬರೋದಿಲ್ಲ. 3 ದಿನ ಬರ್ಬೋದು, 5 ದಿನ ಬರ್ಬೋದು. ಸೊ ಅಷ್ಟೇ ದಿನ, ತಿಂಗಳಲ್ಲಿ 5 ದಿನ ದುಡ್ದು ಸಾಗ್ಸಕ್ಕಾಗಲ್ಲ ಜೀವನ ಅಲ್ವಾ? ಸೊ ಅದ್ರ ಜೊತೆಗೆ ಇನ್ನೊಂದು ಏನಾದರೂ ನಾವು ಹುಡ್ಕೊಂಡಿರ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ನೆಕ್ಸ್ಟ್ ಇವಾಗ ಮೇಕಪ್ ಮಾಡ್ತಾ ಇದ್ದೀರಾ, ಇವಾಗ ನೆಕ್ಸ್ಟ್ ಪಾತ್ರಗಳು ಬಂದ್ರೆ ಮತ್ತೆ ನಾವು ಸ್ಕ್ರೀನ್ ಮೇಲೆ ನೋಡ್ಬೋದಾ?
ಹಾ, ಖಂಡಿತ. Yes, I will come back for sure.
ಸೊ ಅಲ್ಲಿವರೆಗೂ ನನಗೆ ಐಡಲ್ ಆಗಿ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ, ಏನು ಮಾಡಿದೆ. ಆಮೇಲೆ ಎಲ್ರಿಗೂ ಅವ್ರದ್ದೇ ಆದ ಕಮಿಟ್ಮೆಂಟ್ಸ್ ಅಂತ ಇದ್ದೇ ಇರುತ್ತೆ ಏನೇ ಆದ್ರೂ. ಸೊ ಆ ಕಮಿಟ್ಮೆಂಟ್ಸ್ ಈಗ ಒಂದ್ 2-3 ತಿಂಗಳು ಕೆಲಸ ಇಲ್ಲ ಅಂದಾಗ ಆ ಕಮಿಟ್ಮೆಂಟ್ ಹೆಂಗ್ ನೋಡ್ಕೊಳ್ಳೋದು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಈಗ ನಾನು ಅದೇ ಹೇಳಿದ್ದು, ಈಗ ನನ್ ಕೆಲ್ಸಕ್ಕೆ ಬಂತ ಪ್ಯಾರಲಲ್ ಪ್ರೊಫೆಷನ್ ಅಂತ ಅನ್ಕೊಂಡಿದ್ದಕ್ಕೆ ನಾನು ಅಟ್ಲೀಸ್ಟ್ ಹೋಗಿ ಮಾಡಿದ್ರೆ ನನ್ಗೆ I will earn more. So that has to be there, ಆಯ್ತಾ? ಬ್ಯಾಕಪ್ ಅಂತ ಇದ್ರೆ ನೀವು ಆರಾಮಾಗಿರ್ಬೋದು. ಓಕೆ, ನನ್ನಿಂದನೇ ನಡೀತಾ ಇಲ್ಲಪ್ಪ ಎಲ್ಲ, ನಂಗೊಂದು ಬ್ಯಾಕಪ್ ಇದೆ, ನಾ ಒಂದ್ 3-4 ತಿಂಗಳು ಖಾಲಿ ಕೂತ್ಕೊಂಡ್ರು ಏನೂ ತೊಂದರೆ ಇಲ್ಲ ಅನ್ನೋದಿದ್ರೆ ಪರವಾಗಿಲ್ಲ. ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ, ಈಗ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗೇ ಇರ್ಬೇಕು, ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇರಲೇಬೇಕು ಹೆಣ್ಮಕ್ಳಿಗೆ, ಆಯ್ತಾ? ಈಗಿನ ಒಂದು ಲೈಫ್ ಸ್ಟೈಲ್ಗೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇರಲೇಬೇಕು. ನಮ್ಮ ದುಡ್ಡು ನಮ್ಮ ಕೈಯಲ್ಲಿ ಇರಬೇಕು. ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗೇ ಇರ್ಬೋದು, ಎಲ್ಲರೂ ನಿಂಗೆ ಸಪೋರ್ಟೇ ಮಾಡ್ತಿರ್ಬೋದು, ಆದ್ರೆ ನಮ್ದು ಅಂತ ಒಂದು ದುಡ್ಡು ಇರುತ್ತಲ್ಲ, ಅದನ್ನ ನಾವು ಖರ್ಚು ಮಾಡೋದಕ್ಕೆ ಬೇರೆ ತರನೇ ಇದಿರುತ್ತೆ, ಖುಷಿ ಇರುತ್ತೆ ಅಲ್ವಾ? ಸೊ ಎಲ್ಲ ಹೆಣ್ಮಕ್ಳು ಏನಾದ್ರೂ ಚಿಕ್ಕ ಪುಟ್ಟದಾದ್ರು ಮಾಡಿ ಅವ್ರೊಂದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂತ ಮಾಡ್ಕೋಬೇಕು, ಅಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ನೀವು ಇವಾಗ ಎಷ್ಟು ಇಂಡಿಪೆಂಡೆಂಟ್ ಆಗಿದ್ದೀರಾ ಮ್ಯಾಮ್?
ತುಂಬಾ ಇಂಡಿಪೆಂಡೆಂಟ್ ಆಗಿದ್ದೀನಿ financially. I am very independent as such. ಅದೇ ಹೇಳ್ತಾ ಇರೋದು, ಆ ಕಾನ್ಫಿಡೆನ್ಸ್ ಬರುತ್ತೆ. ನೀವು ಇನ್ನೊಂದೇನಾದ್ರು ಈ ಫೀಲ್ಡಲ್ಲಿ ಎಸ್ಪೆಷಲಿ ಒಂದಷ್ಟು ದಿನ ಕೆಲಸ ಇರಲ್ಲ, ಆ ಕೆಲಸ ಇಲ್ಲದೆ ಇದ್ದಾಗ ಏನಾದ್ರೂ ಒಂದ್ ಮಾಡೋಕ್ಕೆ ನಿಮ್ಮ ಹತ್ರ ಇರ್ಬೇಕು.
ಮ್ಯಾಮ್, ಹೆಣ್ಮಕ್ಳು ಚಂದ ಕಾಣಿಸೋದು ಎಷ್ಟು important?
<laughs> See, internal beauty is very important, ಆಯ್ತಾ? ಎಕ್ಸ್ಟರ್ನಲ್ ಬ್ಯೂಟಿ, ಬಟ್ ಈಗ ನಾವು ಗ್ಲಾಮರ್ ಇಂಡಸ್ಟ್ರಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸ್ವಲ್ಪ ಡ್ರೆಸ್ ಅಪ್ ಆಗಿರ್ಬೇಕು, ಅಟ್ಲೀಸ್ಟ್ ಒಂದ್ ಸಿಂಪಲ್ ಮೇಕಪ್ ಆದ್ರೂ ಮಾಡ್ಕೊಂಡು. ನಾನೇನ್ ಹೇಳ್ತೀನಿ, ಚಂದ ಕಾಣ್ಬೇಕು ಅದು ಇದು ಅಲ್ಲ, ಪ್ರೆಸೆಂಟೇಶನ್ ನೀವು ಹೆಂಗ್ ಪ್ರೆಸೆಂಟ್ ಮಾಡ್ಕೊಳ್ತೀರಾ ನಿಮ್ಮನ್ನ ಅಷ್ಟು ಮಾತ್ರ ಮುಖ್ಯ. ಅದ್ ನೀವು ಚಂದ ಪ್ರೆಸೆಂಟ್ ಮಾಡ್ಕೊಂಡ್ರೆ ಚಂದಾನೇ ಕಾಣ್ತೀರಾ, ಹಂಗೆ ಏನೂ ಇಲ್ಲ. ತುಂಬಾ ಮೇಕಪ್ ಹಾಕೋಬೇಕು ಅಂದ್ರೆ ಮಾತ್ರ ಪ್ರೆಸೆಂಟೇಬಲ್ ಆಗಿ ಕಾಣ್ತೀವಿ, ಆ ಥರ ಇಲ್ಲ. The way you dress, simple dresses ಹಾಕೊಂಡ್ರು ಅದ್ ಚಂದ ಕಾಣ್ಬೇಕು. ಅಟ್ಲೀಸ್ಟ್ ಒಂದ್ ನೀಟಾಗಿ ಏನೋ ಒಂದ್ ಲಿಪ್ಸ್ಟಿಕ್ ಹಾಕೊಳ್ಳೋದು, ಏನೋ ಸಣ್ಣ ಪುಟ್ಟದ್ ನಾವು ಗ್ರೂಮಿಂಗ್ ತರ ಮಾಡ್ಕೊಂಡು ಪ್ರೆಸೆಂಟೇಬಲ್ ಆಗಿ ಕಾಣ್ಬೇಕು. ಅದನ್ನೇ ನಾನು ಬ್ಯೂಟಿ ಅಂತ ಹೇಳಕ್ ಇಷ್ಟಪಡ್ತೀನಿ. There is nothing like external beauty, ತುಂಬಾ ಚೆನ್ನಾಗಿರ್ಬೇಕು ಆ ಥರ ಎಲ್ಲ ಏನಿಲ್ಲ, ಪ್ರೆಸೆಂಟೇಬಲ್ ಆಗಿರ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮ್ಯಾಮ್, ಇವಾಗ ನಿಮ್ಮ ಮನೇಲಿ ನಿಮ್ಮ ಫೇವ್ರೆಟ್ ಜಾಗ ಯಾವುದು ಮ್ಯಾಮ್?
ನಮ್ಮ ಮನೇಲಿ ನನ್ನ ಫೇವ್ರೆಟ್ ಜಾಗ ನನ್ನ ಬೆಡ್ರೂಮು, ನನ್ನ ಬೆಡ್ಡು. ಟೈಮ್ ಸಿಕ್ತಾಗ ನಾನು ಮಲ್ಕೊಂಡ್ಬಿಡ್ಬೇಕು. ಅವಾಗ ಶೂಟಿಂಗ್ ಟೈಮಲ್ಲಂತೂ ಹಂಗೆ ಆಗೋದು, ಅಪ್ಪ ಯಾವಾಗ ನೋಡ್ತೀನಿ. ಯಾಕಂದ್ರೆ ಬೆಳಿಗ್ಗೆ 5 ಗಂಟೆಗೆ ಎದ್ದೇಳ್ಬೇಕಿತ್ತು, ಮನೆಗೆ ಬಂದ 9 ಗಂಟೆ, ಆಲ್ಮೋಸ್ಟ್ 15 ಅವರ್ಸ್ ನಮ್ದು ಅಲ್ಲೇ ಹೋಗೋದು. ಬಾಕಿ ಉಳ್ದಿದ್ದ ಟೈಮು ಅಪ್ಪ ನಿದ್ದೆ ಮಾಡ್ಬಿಡೋಣ ಅಂತ ಟಕ್ಕಂತ. That is my favourite place.
Okay, ನೀವು ಮಾಡೋ ಅಡುಗೆಯಲ್ಲಿ ನಿಮ್ಮ ಫೇವ್ರೆಟ್ ನೀವು ಮಾಡ್ಕೊಂಡು ಯಾವಾಗ್ಲೂ ಇದಿಷ್ಟ ಅಪ್ಪ ಮಾಡ್ಕೊಂಡು ತಿಂತಾ ಇರ್ತೀನಿ ಅಂದ್ರೆ ಯಾವ್ದಂತ?
ನಂಗೆ ಒಂದು it is very favourite ನಂದು, that is omelette. ತುಂಬ ಇಷ್ಟ ನನ್ಗೆ. ನಂಗೆ ಏನಿಲ್ಲ ಅಂದ್ರೂ ಆಮ್ಲೆಟ್ ಹಾಕೊಂಡು ತಿಂದ್ಬಿಟ್ರೆ ನಾನು ಖುಷಿಯಾಗಿರ್ತೀನಿ. ಹಾಗೆ
ಮ್ಯಾಮ್, ನಿಮ್ಮ ಬ್ಯೂಟಿ ಸೀಕ್ರೆಟ್ ಕೇಳ್ಬೋದಾ?
ಬ್ಯೂಟಿ ಸೀಕ್ರೆಟ್, ನಾನೇನು ಬ್ಯೂಟಿಫುಲ್ ಆಗಿಲ್ಲ ಬ್ಯೂಟಿ ಸೀಕ್ರೆಟ್ ಹೇಳೋದಕ್ಕೆ.
ಸೊ ನಥಿಂಗ್, ಬೇಸಿಕ್ ಒಂದು ಸನ್ಸ್ಕ್ರೀನು, ಒಂದು ಮಾಯ್ಶ್ಚರೈಸರು. ಮತ್ತೆ yes, as we use makeup a lot, ನಮಗೆ ಸ್ವಲ್ಪ ಎಕ್ಸ್ಟ್ರಾ ಸ್ಕಿನ್ ಕೇರ್ ಬೇಕಾಗುತ್ತೆ. ಸೊ ನಾನು ಒಬ್ರು ಕಾಸ್ಮೆಟಾಲಜಿಸ್ಟ್ ಹತ್ರ ಹೋಗ್ತೀನಿ. ಅವ್ರು ಕೆಲವು ಒಂದು, ತುಂಬ ಅಲ್ಲ, ಕೆಲವು ಮೇಂಟೆನೆನ್ಸ್ ಕ್ರೀಮ್ ಅಂತ ಕೊಟ್ಟಿದ್ದಾರೆ, ಅದನ್ನ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಶೂಟಿಂಗಿಗೆ ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಅಷ್ಟೇ. ಅದು ಬಿಟ್ಟರೆ ಏನು ಹೆವಿ ಮೇಂಟೆನೆನ್ಸ್ ಏನೂ ಇಲ್ಲ.
ಯಾವತ್ತರ ಅನ್ಸಿದ್ಯಾ ಅದು ಜುವೆಲ್ಸ್ ಎಲ್ಲ ಹಾಕೊಂಡಪ್ಪ ತೆಗೆದ್ರೆ ಸಾಕಪ್ಪ ಮನೆಗೆ ಹೋಗಿ ಅಂತ?
ಅನ್ಸಿಲ್ಲ ನನಗೆ. ಅಂದ್ರೆ ಅದು ಅಲ್ಲಿ ಹೋಗಿ ಕೆಲಸ ಅಂತ ಶುರು ಮಾಡಿದ್ಮೇಲೆ ಬೇರೆ ಏನ್ರ ಮೇಲೂ ನಮ್ದು ಇದೇ ಗಮನನೇ ಹೋಗಲ್ಲ. ಶೂಟಿಂಗ್ ಮುಗಿದ ತಕ್ಷಣ ಮಾತ್ರ ಅನ್ಸುತ್ತೆ, ಎಸ್ ಇವಾಗೆಲ್ಲ ಬೇಗ ಬೇಗ ನಾವು ಜ್ಯುವೆಲ್ಸ್ ತೆಗ್ದ್ಬಿಡ್ಬೇಕು, ನಮ್ ನಾರ್ಮಲ್ ಡ್ರೆಸ್ಸಿಗೆ ವಾಪಸ್ ಬಂದ್ಬಿಡ್ಬೇಕು, ಮೇಕಪ್ ತೆಗ್ದ್ಬಿಡ್ಬೇಕು, ಹೇರ್ ಸ್ಟೈಲ್ ತೆಗ್ದ್ಬಿಡ್ಬೇಕು. ಅಲ್ಲಿ ತನಕ ಏನೂ ಅನ್ಸಲ್ಲ. ಯಾವಾಗ ಪ್ಯಾಕಪ್ ಅಂತ ಹೇಳ್ತಾರೆ ಅವಾಗ ಇದೆಲ್ಲ ಅನ್ಸುತ್ತೆ, ಚಕ್ ಚಕ್ ಅಂತ ಎಲ್ಲ ರೆಡಿ ಆಗ್ಬಿಟ್ಟು ಮನೆಗೆ ಹೋಗ್ಬಿಡೋಣ ಬೇಗ ಅಂದ್ಬಿಟ್ಟು.
ಈಗ ಬೇರೆ ಹಾಬೀಸ್ ಏನಿದೆ ಮ್ಯಾಮ್ ನಿಮಗೆ? ಮೇಕಪ್, ಆಕ್ಟಿಂಗ್ ಬಿಟ್ಟು ಬುಕ್ಸ್ ಓದೋದು ಆ ಥರ ಎಲ್ಲ?
ಹಾಬೀಸ್ ಈಗ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಒಂದು ಹಾಬಿ ಆಗ್ಬಿಟ್ಟಿದೆ ನನಗೆ. ಅವಳ ಹಾಬೀಸ್ನ ನಾನು ಜೀವಿಸ್ತಾ ಇದ್ದೀನಿ ಅಂತ ಹೇಳ್ಬೋದು. ಅದ್ ಮಾಡೋಣ ಇದ್ ಮಾಡೋಣ ಅಂದ್ಬಿಟ್ಟು ಅಂತ. ಮುಂಚೆ ಎಲ್ಲ ಹಾಡು ಹೇಳ್ತಿದ್ದೆ, ಎಲ್ಲ ಮಾಡ್ತಿದ್ದೆ, ಅದು ಇತ್ತು. ಥಿಯೇಟರ್ ವಾಸ್ ಆಲ್ಸೋ, ಅಂದ್ರೆ ಥಿಯೇಟರ್ ವಾಸ್ ಹಾಬಿ. ಕಾಲೇಜ್ ಲೈಫಲ್ಲಿ ನಾನು ಅದನ್ನ ಸ್ಟಾರ್ಟ್ ಮಾಡಿದ್ದು. ಸೊ ಈಗಲೂ ನಂಗೆ ಇದು ಲಕ್ಷ್ಮೀ ಬಾರಮ್ಮ ಮಾಡೋಕ್ಕಿಂತ ಮುಂಚೆ ಗುಲೇಬಕಾವಲಿ ಅಂತ ಒಂದು ನಾಟಕ ಮಾಡ್ತಾ ಇದ್ದೆ, MS ಸತ್ಯು ಅವ್ರು ಡೈರೆಕ್ಟ್ ಮಾಡಿದ್ದು ಅದನ್ನ. ಸೊ ಅದಾದ್ಮೇಲಿಂದ ನನ್ಗೆ ಯಾವುದು ಮತ್ತೆ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ನಂಗೆ ಟೈಮ್ ಅಡ್ಜಸ್ಟ್ ಆಗಲ್ಲ. ಹೊಸ ನಾಟಕ ತಗೊಂಡಾಗ ಮಾಡೋದು ತುಂಬಾ ಕಷ್ಟ. ಸೊ ಹಾಗಾಗಿ ಥಿಯೇಟರ್ ಮಾಡ್ತಾ ಇಲ್ಲ, ಬಟ್ ಎನಿ ಟೈಮ್ ನಾನು ಥಿಯೇಟ್ರೇ ಇಷ್ಟಪಡ್ತೀನಿ ಮಾಡೋದಕ್ಕೆ.
Okay ma'am, thank you so much. All the best your other future and ಆದಷ್ಟು ಬೇಗ ತೆರೆ ಮೇಲೆ ಬನ್ನಿ, ನಾವು ಕಾಯ್ತಾ ಇರ್ತೀವಿ.
Thank you so much Trisha, thank you.
but ಏನೇ ಅಂದ್ರು ಆ ಕಾವೇರಿ ಪಾತ್ರ ಮಾತ್ರ ಮರೆಯೋಕ್ ಚಾನ್ಸೇ ಇಲ್ಲ. ಇವತ್ತಿಗೂ ಅಷ್ಟೇ, ನನ್ನ ಫ್ರೆಂಡ್ಸ್ ಕೇಳುವಾಗ ಯಾರು ಇಂಟರ್ವ್ಯೂ ಕಾವೇರಿ ಹೋ. <laughs> ಸೊ ಆ ಪಾತ್ರ ಅಷ್ಟು ರಿಜಿಸ್ಟರ್ ಆಗಿದೆ.
ಹೌದು, ತುಂಬಾ ಹೆಸರು ತಂದ್ಕೊಟ್ಟಿದೆ ನನಗೆ. ಸೊ ತುಂಬಾನೇ ಸಂತೋಷ ಆಗಿದೆ ನನಗೆ. ಸೊ ನಾನು ಆಕ್ಚುಲಿ ಕಲರ್ಸ್ ಕನ್ನಡ ಅವ್ರಿಗೆ thanks ಹೇಳ್ಬೇಕು.
ನಾನು ಆಲ್ಮೋಸ್ಟ್
ನೀವು ಮಾಡಿ ಅಂತ ಅವ್ರು ಇನ್ಸಿಸ್ಟ್ ಮಾಡದೆ ಹೋಗಿದ್ದಿದ್ರೆ ನಾನು ಮಾಡ್ತಾನೆ ಇರ್ಲಿಲ್ಲ. ಯಾಕಂದ್ರೆ ಇನ್ನೂ ಚಿಕ್ಕವಳು ಮಗು, ಈಗಲೇ ಬೇಡ ಅನ್ನೋದು ಇನ್ನೂ ಇತ್ತು ನನಗೆ. ಬಟ್ ಇನ್ಸಿಸ್ಟ್ ಮಾಡಿದ್ದಕ್ಕೆ ನಾನು ಮಾಡಿದ್ದು. ಸೊ ಕಲರ್ಸಿಗೆ ನಾನು thanks ಹೇಳಲೇಬೇಕು. ಕಲರ್ಸಲ್ಲಿ ನಾನು ಮುಂಚೆನೂ ಮಾಡ್ತಾ ಇದ್ದೆ. ಸೊ ಅದೊಂಥರ ನಾ ಮುಂಚೆ ಯಾವುದೋ ಇಂಟರ್ವ್ಯೂಲ್ ಹೇಳಿದ್ ನೆನಪು, ನನ್ನ ತವ್ರ ಮನೆ ತರ ಅದು ಅಂದ್ಬಿಟ್ಟು ಅಂತ. ಸೊ ಅಷ್ಟೇ. ನಾನು ಆಮೇಲೆ ನಮ್ಮ ಪ್ರೊಡ್ಯೂಸರ್ಸ್ನ ನಾನು ಹೇಳಲೇಬೇಕು. ವೋಟ್ ಆಫ್ thanks ಅಂತ ಹೇಳಕ್ ಬಂದ್ರೆ, ತುಂಬಾನೇ ಒಳ್ಳೆ ಪ್ರೊಡಕ್ಷನ್ ಹೌಸು ಜಯಮಾತಾ ಕಂಬೈನ್ಸು, ಪ್ರಕಾಶ್ ಸರು, ತಶ್ವಿನಿ ಮೇಡಮ್ ತುಂಬಾ ಚೆನ್ನಾಗಿ ಏನೂ ತೊಂದರೆ ಆಗದೆ ಇರೋ ಥರ ನೋಡ್ಕೊಂಡಿದ್ದಾರೆ. ನಮ್ಗೆ ಯಾವುದೇ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಕ್ಕೆ ಬಿಟ್ಟಿಲ್ಲ. ಎವ್ರಿ ಮಂತ್ ಈ ದಿನ ಬರುತ್ತೆ ಅಂದ್ರೆ ಆ ದಿನ ನಮ್ಗೆ ಸಂಬಳ ಬರೋದು. ಅಷ್ಟು ಒಳ್ಳೆ ಸಂಸ್ಥೆ. ಸೊ ಅವರಿಗೂ ನಾನು thanks ಹೇಳ್ಬೇಕು. ಎಲ್ರಿಗೂ ಧನ್ಯವಾದಗಳು.
ಅದೇ ನಮಗೂ ಆಸೆ ಇದೆ, ಆದಷ್ಟು ಬೇಗ ನಿಮ್ಮನ್ನ ಒಂದೊಳ್ಳೆ ಪಾತ್ರದಲ್ಲಿ ಇದೇ ಹೈಪರ್ ಆಕ್ಟಿವ್ ಅಲ್ಲಿ ನೀವು ವಿಲನ್ ಮಾಡಿದ್ರು ಚಂದಾನೆ, <laughs> ಪಾಸಿಟಿವ್ ಪಾತ್ರ ಮಾಡಿದ್ರು ಚಂದಾನೆ. ಸೊ ಆದಷ್ಟು ಬೇಗ ಬನ್ನಿ ಮ್ಯಾಮ್.
Yes.
ನಿಜ ಕಾಯ್ತಾ ಇದೀವಿ, ಸೀರಿಯಸ್ಲಿ ನಿಜವಾಗ್ಲೂ ಹೇಳ್ತಾ ಇದೀನಿ, ಕಾಯ್ತಾ ಇದೀವಿ.
Thank you so much, thank you so much.
ಆದಷ್ಟು ಬೇಗ ಇನ್ನೊಂದ್ ಒಳ್ಳೆ ಪ್ರಾಜೆಕ್ಟ್ ಬಂದ್ರೆ ನಾನೇ ಬರ್ತೀನಿ ಮ್ಯಾಮ್, ಈ ಪಾತ್ರದ ಬಗ್ಗೆ ಹೇಳಿ ನಂಗೆ ಅಂತ.
ಆಯ್ತು. Yes Nisha, yes, thank you so much, thank you ಎಲ್ರಿಗೂ thank you.
okay, ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಸಂಚಿಕೆನ. ಇನ್ನಷ್ಟು ಮಜವಾದ ಕಂಟೆಂಟ್ಗಳೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Itsmajja Kannada. ಸುಮ್ನೆ ನೋಡ್ಬೇಡಿ, ಜಸ್ಟ್ ಕ್ಲಿಕ್ ಮಾಡಿ.